ಬದುಕಿಗೆ ಬೇಕಾದ ಎಲೆ ಬಾಳೆ ಎಲೆ. ಏನು ಎಲೆ ಬಗ್ಗೆ ಮಾತಾಡೋಕ್ಕೊಂದು ಸ್ಪೆಷಲ್ ಎಪಿಸೋಡಾ? ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ CA Kishore. ನಿಜವಾಗ್ಲೂ ರೀ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅಂತ ಹೇಳ್ತೀವಿ. ಎಲ್ಲರಿಗೂ ಬೆಲ್ಲದ ರುಚಿ ಗೊತ್ತಾಗತ್ತಾ? ಅದರ ಸ್ವಾದ ಅನುಭವಿಸ್ದವನು ಮಾತ್ರ ಗೊತ್ತು ಅಲ್ವಾ? ಹಾಗಾಗಿ ಬಾಳೆ ಎಲೆ ಒಂದಿದ್ದುಬಿಟ್ರೆ ಎಂಥ ಆಸ್ವಾದ, ಎಂಥ ಆನಂದ. ಯಾವುದೇ ಮದುವೆ ಮನೆಗೆ ಹೋಗಿ, ಎಲ್ಲ ಸಮಾರಂಭಕ್ಕೆ ಹೋಗಿ, ಒಂದು ಬಫೆನೂ ಇರಲಿ, ಬಾಳೆ ಎಲೆ ಊಟನೂ ಇರಲಿ, ಏನು ಸ್ವಾಮಿ ಬಾಳೆ ಎಲೆ ಊಟ ಹಾಕ್ಸ್ತೀರಾ ಅಂತ ಕೇಳ್ತಾರೆ. ಏನದ ಅರ್ಥ? ತುಂಬ ಚೀಪ್ ರೇಟು, ಫೈಬರ್ದು 40 ರೂಪಾಯಿ ಸರ್ ಪ್ಲೇಟು, ಇದು 5 ರೂಪಾಯಿ ಎಲೆ ಅಂತ ಯೋಚನೆ ಮಾಡ್ತೀರಾ. ಆರೋಗ್ಯನ ಕೊಂಡ್ಕೊಳ್ಳೋಕ್ಕಾಗಲ್ಲ, ಹಾಸಿಗೆ ಕೊಂಡ್ಕೊಳ್ಬೋದು, ನಿದ್ದೆನಲ್ಲ, ಮನೇನು ಕೊಂಡ್ಕೊಳ್ಬೋದು, ನೆಮ್ಮದಿನಲ್ಲ. ಬಾಳೆ ಎಲೆಯಲ್ಲಿ ಊಟ ಮಾಡಿದಾಗ ತುಂಬ ಪ್ರೋಗ್ರೆಸಿವ್ ಆಗಿ ಯೋಚನೆ ಮಾಡಿದರೆ, ತುಂಬ ಸೈಂಟಿಫಿಕ್ ಯೋಚನೆ ಮಾಡಿದ್ರೆ, ತುಂಬ ಅಥೆಂಟಿಕೇಟೆಡ್ ಆಗಿ ಯಾರಾದರೂ ಮಾತಾಡ್ತಾರೆ ಅಂದರೆ ಆಬ್ಸಲ್ಯೂಟ್ಲಿ ಬಯೋಡಿಗ್ರೇಡಬಲ್, ಯಾವುದೇ ವೇಸ್ಟ್ ಇಲ್ಲ. ಪಂಚಮಹಾಭೂತಗಳಲ್ಲಿ ತ್ವರಿತವಾಗಿ ತುಂಬ ಆನಂದದಿಂದ ಲೀನವಾಗ್ತಕ್ಕಂಥ ಒಂದು ವಿಶಿಷ್ಟ ಪದಾರ್ಥ. ನಾನು ಅದನ್ನು ದ್ರವ್ಯ ಅಂತ ಕರಿತೀನಿ. ಊಟ ಮಾಡ್ತೀವಲ್ಲ, ಸಿಂಪಲ್ ಗ್ಯಾಸ್ಟ್ರೈಟಿಸಿಂದ ಹಿಡಿದು ಅಜೀರ್ಣದ ಇನ್ನೂ ಅನೇಕ ಆಯಾಮಗಳವರೆಗೂ ಒಂದು ಬಾಳೆ ಎಲೆ ಊಟ ಮಾಡಿದ್ರೆ ಆಗಲ್ಲ. ಬಾಳೆ ಎಲೆ, ಅಗ್ರದ ಬಾಳೆ ಎಲೆ ಸರ್ವೇ ಸಾಮಾನ್ಯವಾಗಿ ಶುಭ ಸಮಾರಂಭಗಳಲ್ಲಿ, ಹಬ್ಬಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ, ಪೂಜೆಗಳಲ್ಲಿ ಬಳಸ್ತೀವಿ. ಬಾಳೆ ಎಲೆ ಪರಿಕಲ್ಪನೆ ಮಾಡ್ಕೊಳ್ಳಿ. ಇದು ಹಿಂಗೆ ಕಟ್ಟು ಮಾಡಿಬಿಟ್ರೆ, ಹಿಂಸೆ ಮಾಡೋದು ಬೇಡ, ಯಾಕಂದರೆ ಊಟ ಮಾಡ್ತಾ ಇಲ್ಲ, ಹಿಂಗೆ ಕಟ್ಟು ಮಾಡಿಬಿಟ್ರೆ ಇದು ಅಗ್ರದ ಎಲೆ ಅಂತ ಕರಿತೀವಿ. ಅಗ್ರದ ಎಲೆ ಅಂದರೆ last end part of the leaf. ಹಿಂಗೆ ಇಟ್ಕೊಂಡು ಊಟ ಮಾಡಿದಾಗ ಲೆಫ್ಟಲ್ಲಿ ಚಿಕ್ಕದಾಗಿರುತ್ತೆ. ವಿನ್ಯಾಸ ನೋಡ್ರಿ, ಬರ್ತಾ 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 ಹಂಗೆ ದೊಡ್ಡದಾಗ್ಬಿಡುತ್ತೆ ಎಲೆ ಅಲ್ವಾ? ಏನು ಬಡಿಸ್ತಾರೆ ಬಾಳೆ ಎಲೆಯಲ್ಲಿ? ಇದೊಂದು ಎಲೆ ಹೀಗೆ ಇಟ್ಕೊಳ್ಳೋಣ ಉದಾಹರಣೆಗೆ. ಹೀಗೆ ಇಟ್ಕೊಂಡಾಗ ಇದು ಬಾಳೆ ಎಲೆ ಅಂತ ಯೋಚನೆ ಮಾಡಿದಾಗ ಅಡ್ಡಡ್ಡ ಇಟ್ಟಾಗ ಇಲ್ಲಿ ಉಪ್ಪ, ಆಮೇಲೆ ಉಪ್ಪಿನಕಾಯ, 2 ಕೋಸಂಬರಿನ, 2 ಪಲ್ಯನ, ಇಲ್ಲಿ ಒಂದು ಪುಳಿಯೋಗರೆನ, ಅಥವಾ ಒಂದು ಚಿತ್ರಾನ್ನನ, ಅದಾದಮೇಲೆ ಒಂದು ಹಪ್ಪಳನ, ಅದಾದಮೇಲೆ ಒಂದು ಮೆಣಸಿನ್ಕಾಯಿ ಸಂಡಿಗೆನ, ಮಧ್ಯದಲ್ಲಿ ಅನ್ನನ, ಅದ್ರ ಮೇಲೆ ತವ್ವೆನ, ಅದ್ರ ಮೇಲೆ ಪಾಯಸನ, ಪಾಯಸ ಆದಮೇಲೆ ತುಪ್ಪ ಹಾಕಿ ಊಟ ಮಾಡ್ತೀವಿ. ಹೌದಾ? ಇತ್ತೀಚೆಗೆ ಯಾವ್ದಾದ್ರು ಮದುವೆ ಮನೇಲೋ, ಗೃಹ ಪ್ರವೇಶಕ್ಕೋ, ಒಂದು ಸತ್ಯನಾರಾಯಣ ಪೂಜೆಗೋ, ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೋ, ಯಾರ್ದಾರು ಮನೇಲಿ ತುಂಬ ಹಬ್ಬ ಸಡಗರ ಅಂದ್ರೆ ಹೀಗೆ ಊಟ ಮಾಡ್ತೀವಿ. ಅದ್ರ ಉದ್ದೇಶ ಏನು? ಯಾಕೆ ಹಾಗೆ ಮಾಡಬೇಕು? ಎಲೆ ಯಾಕೆ ಉಲ್ಟಾ ಹಾಕಬಾರ್ದು? ಅಲ್ಲಿಂದ ನಮ್ಮ ಜಿಜ್ಞಾಸೆ ಶುರು ಆಗುತ್ತೆ. ಜಾಸ್ತಿ ಜಾಸ್ತಿ ನೀವು ಪ್ರಶ್ನಿಸಿದಾಗ ನಿಮಗೆ ವಿದ್ಯಾರ್ಜನೆ, ಜ್ಞಾನಾರ್ಜನೆ, ಆಮೇಲೆ ಹಿಂದಿನ ಕಾಲದಲ್ಲಿ ಮಾಡ್ತಕ್ಕಂಥವ್ರು ಪದ್ಧತಿಗಳು ಯಾವುದು ಅನ್ಸೈಂಟಿಫಿಕ್ ಅಥವಾ ಇಲ್ಲಾಜಿಕಲ್ ಅಲ್ಲ. They were all very scientific, they were all very logical, they were with sincere efforts, they had their own logics to be presented ಅಂತ ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸ್ವಾದು, ಆಮ್ಲ, ಲವಣ, ಕಟ್ಟು, ತಿಕ್ತ, ಕಷಾಯ ರಸಗಳು ಅಲ್ವಾ? ಮಧುರ ರಸ, ಪಾಯಸ, ಪಾಯಸ ತಿಂತೀವಿ ನಾವೇನೋ ಬೆಂಗಳೂರವ್ರು ಸರ್, ಪಾಯಸ ತಿಂದ್ಬಿಡ್ತೀವಿ. ಕಾಶ್ಮೀರ್ ಟು ಕನ್ಯಾಕುಮಾರಿ, ಕಲ್ಕಟ್ಟ ಟು ಗುಜರಾತ್, ನೀವೆಲ್ಲಿ ಬೇಕಾದರೂ ಹೋಗಿ ಫಸ್ಟು ಖುಷಿ ಅಂದರೆ ಹಂಚುವಂಥದ್ದು ಸಿಹಿ. ಯಾಕೆ ಸಿಹಿ ತಿನ್ನಬೇಕು? ಯಾಕೆ ಒಂದು ಮೆಣಸಿನ್ಕಾಯಿ ತಿನ್ನಬಾರ್ದು? ನಿಮ್ಗೊಂದು ಮದುವೆ ಫಿಕ್ಸ್ ಆಯ್ತಪ್ಪ, ನೀವೊಂದು IAS pass ಆದ್ರಿ, ನಿಮ್ಗೊಂದು ಗೌರ್ಮೆಂಟ್ ಜಾಬ್ ಸಿಕ್ತು, ನಿಮ್ಗೆ ಅಮೇರಿಕನ್ ವೀಸಾ ಸಿಕ್ತು, ಸಂಭ್ರಮ ಹಂಚ್ಕೋಬೇಕು. ಯಾಕೊಂದು ಮೆಣಸಿನ್ಕಾಯಿ ಕೊಡಲ್ಲ? Why do you give a jalebi? Why do you give a rasgulla? ಯಾಕೊಂದು ಕೇಸರಿ ಬಾತ್ ಕೊಡ್ತೀರಿ? ಯಾಕೊಂದು ಮೈಸೂರು ಪಾಕ್ ಕೊಡ್ತೀರಿ? ಯಾಕೆ ಮನೆಗೆ ಬಂದರೆ ಪಾಯಸ ಅಂತ ಮಾಡ್ತೀರಿ? ಗೌರವ ಸೂಚಕವಾಗಿ ಯಾರೋ ದೊಡ್ಡವ್ರು ಬರ್ತಾರೆ, ಮನೆಯಿಂದ ರಜಾ ಮುಗಿಸ್ಕೊಂಡು ಹೊರಡ್ತಾರೆ ಮಕ್ಕಳು ಅಂದರೆ ಒಂದು ಪಾಯಸ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಇನ್ನಿತರ ರಸಗಳ ಆಸ್ವಾದನಾ ಶಕ್ತಿ ಮಧುರ ರಸಕ್ಕೆ ಮಾತ್ರ ಇರೋದು. ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯಗಳು ಷಡ್ ರಸಗಳಲ್ವಾ? ಇನ್ನಿತರ 5 ರಸಗಳ ಆಸ್ವಾದನಾ ಶಕ್ತಿ ಮಧುರ ರಸಕ್ಕಿರೋದ್ರಿಂದ ಎಲೆಯ ಕೊನೆಯ ಭಾಗದಲ್ಲಿ ಪಾಯಸವನ್ನು ಹಾಕ್ತೀವಿ. ಎಂಥ ಬ್ಯೂಟಿಫುಲ್ ಕಾನ್ಸೆಪ್ಟು ನಮ್ಮ ಪದ್ಧತಿಗಳಲ್ಲಿ ಅಂದರೆ, ಅಪ್ಪ ಫಸ್ಟು ಮಧುರ ರಸವನ್ನು ತಿನ್ನು, ಇದು ತಿಂದು ನೀನು ಚೆನ್ನಾಗಿ ಬೇರೆ ರಸಗಳನ್ನ ಆಸ್ವಾದನೆ ಮಾಡಿ ಇಡೀ ಊಟವನ್ನು ಮುಗಿಸ್ಬೇಕು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಲ್ವಾ? ಬ್ಯೂಟಿಫುಲ್ ಹಾಡು ನಮ್ಮ ಸಿನಿಮಾಲೆಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ವಿ, ಅದು ಸತ್ಯನೂ ಹೌದು, 100ಕ್ಕೆ 100 ಸತ್ಯ. ಉಪ್ಪಿಗಿಂತ ಬೇರೆ ಯಾವುದೂ ರುಚಿ ಇಲ್ಲ. ಆ ಉಪ್ಪು ಕೊನೆಲಿರುತ್ತೆ. ಅರ್ಥ ಏನೋ ಅದರ ಅರ್ಥ ಬೇಕು ನಿನಗೆ, ಎಷ್ಟು ಬೇಕೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ತಿನ್ನಬಾರ್ದು. ಆಮ್ಲ ರಸ ಬೇಕು. ಮಾವಿನಕಾಯಿ ಉಪ್ಪಿನಕಾಯಿ, ಹೇರ್ಲೆಕಾಯಿ ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ, ಅದ್ಭುತವಾದಂಥ ಉಪ್ಪಿನಕಾಯಿ ನೆಕ್ಸ್ಟ್ ಬಿಡಿಸ್ತಾರೆ. ಚೆನ್ನಾಗಿ ಆಹಾರ ಪಚನ ಆಗಬೇಕು, ನಾರು ಬೇರು ಫೈಬರ್ಸ್ ಇರಬೇಕು. 2 ಕೋಸಂಬರಿ ಬಳಸ್ತಾರೆ. ಸೊಪ್ಪು ತರಕಾರಿ ಚೆನ್ನಾಗಿ ತಿನ್ನಬೇಕು ಆಹಾರದಲ್ಲಿ, ಬ್ಯಾಲೆನ್ಸ್ಡ್ ಡಯಟು. 2 ರೀತಿ ಪಲ್ಯಗಳನ್ನ ಬಳಸ್ತಾರೆ. ಸ್ವಲ್ಪ ಜಿಡ್ಡಿನಂಶ ಬೇಕು ಲೂಬ್ರಿಕೇಷನ್ಗೆ, ನಾಲಿಗೆಗೆ ಸ್ವಾದಕ್ಕೆ ಒಳ್ಳೆ ಆಹ್ಲಾದಕರ ಆಹಾರ ಬೇಕು. ಒಂದು ಹಪ್ಪಳವನ್ನು, ಒಂದು ಬಾಳ್ಕ ಅರ್ಥಾತ್ ಉಪ್ಪು ಮೆಣಸಿನ್ಕಾಯನ್ನು ಅಥವಾ ಒಂದು ಸಂಡಿಗೆಯನ್ನು ಬಳಸ್ತಾರೆ. ಪುಳಿಯೋಗರೆ ಅಂದರೆ ಹುಳಿಯ ಅನ್ನ, ಚಿತ್ರಾನ್ನ ವಿತ್ ನಿಂಬೆಹಣ್ಣು, that is ಹುಳಿಯ ಅನ್ನ. ಅಥವಾ ನಿಮ್ಗೆ ಯಾವುದೋ ತರಕಾರಿ ಭಾತ್, ಸ್ವಲ್ಪ ಮಸಾಲೆ ಖಾರ ಪದಾರ್ಥ ಅಷ್ಟು ರುಚಿಗೆ ತಕ್ಕಷ್ಟು ಇಷ್ಟೇ ಇಷ್ಟು ಪ್ರಮಾಣದಲ್ಲಿ ತಿನ್ನಿ. ತುಪ್ಪ, ಅನ್ನ, ತವ್ವೆ, light and easily digestible and very good starter. Rasam ಅನೇಕ ಸಂದರ್ಭಗಳಲ್ಲಿ ಕೋವಿಡ್ನ ಸಮಸ್ಯೆ ಬಂದಾಗ ಈ ರಸಂನ ಪ್ರಭಾವ ತುಂಬ ಜಾಸ್ತಿ ಚರ್ಚೆ ಆಗಿತ್ತು. ಎಲ್ಲ ಅಂತರ್ಜಾಲಗಳಲ್ಲಿ, ಜಾಲತಾಣಗಳಲ್ಲಿ ನಿಮ್ಗೆ ಅದನ್ನು ಅರ್ಥೈಸ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಥ್ರೋಟ್ಗೆ ಇಮ್ಯುನಿಟಿ ಬೂಸ್ಟಿಂಗ್ ಪರ್ಸ್ಪೆಕ್ಟಿವಲ್ಲಿ, ಟೇಸ್ಟ್ಗೆ, ನಾಲ್ಗೆಗೆ, ಗಂಟ್ಲಿಗೆ, ಕರುಳಿಗೆ ರೋಗ ಪ್ರತಿರೋಧಕ ಶಕ್ತಿಯ ಅಭಿವೃದ್ಧಿಯ ಕಾರಣದಲ್ಲಿ ರಸಂ ತಿಳಿ ಸಾರು ತನ್ನದೊಂದ ವಿಶಿಷ್ಟವಾದಂತಹ ಪಾತ್ರ. ಜೀರಿಗೆ ಮೆಣಸು ಸಾರಾಗಿರ್ಬೋದು, ಬೇರೆ ಇನ್ನಿತರ ಸಾರಿನ ಪದಾರ್ಥಗಳಾಗಿರ್ಬೋದು. ಭಾರತೀಯರ 70-30 ಕಿಲೋಮೀಟರ್ ಒಮ್ಮೆ ಆಹಾರ ರುಚಿ ಬದಲಾಗುತ್ತೆ. ಆದರೆ ರಸಮ್ಮು ಸಾಂಬಾರನ್ನ ಕಾನ್ಸೆಪ್ಟು ಬದಲಾಗಲ್ಲ. ಅದ್ರಲ್ಲಿ ಹಾಕ್ತಕ್ಕಂಥ ನಮ್ಮ ಮಲೆನಾಡು ಶೈಲಿಯ ಹಸಿ ಕಾಳು ಮೆಣಸಾಗಿರ್ಬೋದು, ಬೆಂಗಳೂರಲ್ಲಿ ನಾವು ಬಳಸ್ತಕ್ಕಂತಹ ಬ್ಲ್ಯಾಕ್ ಪೆಪ್ಪರ್ ಕರಿ ಕಾಳು ಮೆಣಸಾಗಿರ್ಬೋದು, ಅಥವಾ ನಾವು ಬ್ಯಾಡಗಿ ಮೆಣಸಿನಕಾಯನ್ನು ಪುಡಿ ಮಾಡಿ ಅಲ್ಪ ಪ್ರಮಾಣದಲ್ಲಿ ಸಾಂಬಾರಿಗೆ ಹಾಕ್ತಕ್ಕಂಥದ್ದಾಗಿರ್ಬೋದು. ಇದು ಶರೀರಕ್ಕೆ ಎಷ್ಟೆಷ್ಟು ಬೇಕೋ ಮಲ್ಟಿ ವೆರೈಟೀಸ್ ಸ್ವಲ್ಪ ಸ್ವಲ್ಪ ತಿನ್ನಬೇಕು, ಎಲ್ಲವನ್ನೂ ತಿನ್ನಬೇಕು. ತರಕಾರಿ ಮನುಷ್ಯನಿಗೆ ಬೇಕೇ ಬೇಕಲ್ವಾ? ಆ ಉದ್ದೇಶದಿಂದ ನಮ್ಮ ಸಾಂಬಾರಲ್ಲಿ, ಕೂಟಿನಲ್ಲಿ ಎಲ್ಲ ಹೋಳುಗಳನ್ನು ಚೆನ್ನಾಗಿ ಎಷ್ಟು ಪ್ರಮಾಣದಲ್ಲಿ ಬೇಯಿಸಬೇಕೋ ಅಷ್ಟೇ. ಯಾವುದನ್ನು ಮ್ಯಾಶ್ ಮಾಡಿ ಸೂಪ್ ಥರ ಮಾಡಿಬಿಟ್ಟು ಗ್ರೈಂಡ್ ಮಾಡಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಲ್ಲ. ಹೋಳು ಸಿಗಬೇಕು, ಕಡಲೆಕಾಯಿ ಬೀಜ ಸಿಗಬೇಕು, ಕುಂಬಳಕಾಯಿ ಸಿಗಬೇಕು, ಆಲೂಗಡ್ಡೆ ಸಿಗಬೇಕು, ಬಟಾಣಿ ಸಿಗಬೇಕು. ಅದು ನೀವು ನೋಡಬೇಕು, ಫೀಲ್ ಮಾಡಬೇಕು, ರುಚಿಸಬೇಕು. ಆ ರೀತಿ ಅದನ್ನು ತಯಾರು ಮಾಡ್ತಾರೆ. ನೆಕ್ಸ್ಟು ತುಪ್ಪ. ಬ್ಯೂಟಿಫುಲ್ಲಾಗಿ ತುಪ್ಪ ಬಡಿಸಿದ ಮೇಲೆ ಆಹಾರ ತಿನ್ನು. ಇವತ್ತಿಗೂ ಅನೇಕ ಸಂದರ್ಭದಲ್ಲಿ ಎಷ್ಟೋ ಊರುಗಳ ಮಧ್ಯದಲ್ಲಿ ನೀವು ಹೋದಾಗ ಸಹಭೋಜನ ಅಂತಕ್ಕಂಥ ಕಾನ್ಸೆಪ್ಟ್ ಇದೆ. ಏನದು? ಬೊಫೆ ಥರ ನಾನು ಫಸ್ಟ್ ಹೋದೆ, ನಾನು ತಿನ್ಕೊಂಬಿಟ್ಟೆ, ನೀನು ಯಾವಾಗ ಬೇಕೋ ಬಾ, ಎಷ್ಟು ಬೇಕಾದ್ರೂ ತಿನ್ಕೋ, ನಿನಗೆ ಉಳಿದ್ರೆ ತಿನ್ನು, ಇಲ್ಲಾಂದ್ರೆ ಹಂಗೆ ಹೋಗು ಅಲ್ಲ. ಈ ಬಾಳೆ ಎಲೆಯ ವಿಶೇಷ ಮಹತ್ವ ಏನಂದರೆ, ಫಸ್ಟ್ ಮನುಷ್ಯನಿಂದ ಲಾಸ್ಟ್ ಮನುಷ್ಯವರೆಗೂ ಒಬ್ಬರು ಎಲೆ ಹಾಕ್ತಾ ಬರ್ತಾರೆ, ಒಬ್ಬರು ನೀರು ಬಡಿಸ್ತಾ ಬರ್ತಾರೆ, ಒಬ್ಬರು ಉಪ್ಪು ಹಾಕ್ತಾ ಬರ್ತಾರೆ, ಒಬ್ಬರು ಉಪ್ಪಿನಕಾಯಿ ಹಾಕ್ತಾ ಬರ್ತಾರೆ, ಒಬ್ಬರು ಸೊಪ್ಪು, ಒಂದು ಸೊಗದೆ, ಒಂದು ಸೌತೆಕಾಯಿ, ಪಾಯಸದವರೆಗೂ ಹಿಂಗೆ ಒಬ್ಬರಾದ್ಮೇಲೆ ಬಡಿಸ್ತಾ ಇರ್ತಾರೆ. ತುಪ್ಪ ಹಾಕೋವರೆಗೂ ಯಾರೂ ತಿನ್ನಬಾರ್ದು. ಅದರ್ಥ ಏನು ಗೊತ್ತಾ? ಕಟ್ಟ ಕಡೆಯ ವ್ಯಕ್ತಿ ನಿಂತಿರ್ತಾನಲ್ಲ ಪಂಕ್ತಿಯಲ್ಲಿ, ಕೂತಿರ್ತಾನಲ್ಲ ಊಟಕ್ಕೆ, ಅವನಿಗೂ ಕೂಡ ನನ್ನ ಎಲೆಯಲ್ಲಿ ಹಾಕಿದಷ್ಟೇ ಆಹಾರ ಮುಟ್ಟಿದೆಯೇ? ಸಪೋಸ್ ಕಾರಣಾಂತರಗಳಿಂದ ಪ್ರಮಾಣದಲ್ಲಿ ಏನಾದರೂ ಕಡಿಮೆಯಾಗಿ ಅವನು ಮುಟ್ಟಲಿಲ್ಲ ಅಂದರೆ ತೊಗೊಂಡೋಗಿ, ನಾವು ಯಾರೋ ಮುಟ್ಟಿಲ್ಲ, ತುಂಬ ಶುಭ್ರವಾಗಿ ಸ್ವಚ್ಛವಾಗಿರ್ತಕ್ಕಂಥ ಎಲೆಯಲ್ಲಿ ಆಹಾರ ಇದೆ, ಈ ಆಹಾರವನ್ನು ತೊಗೊಂಡೋಗಿ ಅದನ್ನು ಬಡಿಸು, ಎಲ್ಲರೂ ಸಮಾನರು, ಎಲ್ಲ ಭೇದ ಮರೆತು ನಾವೆಲ್ಲರೂ ಒಂದೇ, ಬನ್ರಪ್ಪ ಕೂತ್ಕೊಂಡು ಸಹಭೋಜನ ಮಾಡಿ ಅಂತಕ್ಕಂಥ ಕಾನ್ಸೆಪ್ಟು ನಮ್ಮ ಪರಿಸರದಲ್ಲಿ, ನಮ್ಮ ಪದ್ಧತಿಯಲ್ಲಿ, ನಮ್ಮ ಭಾರತ ದೇಶದಲ್ಲಿ ಅನೂಚಾನವಾಗಿ ಅದನ್ನು ಪ್ರಸರಿಸ್ತಾ ಬರ್ತಾ ಇದ್ದಾರೆ. ಹಾಗಾಗಿ ತುಪ್ಪ ಒಂದು ಆಸ್ವಾದನೀಯ. ಊಟ ತುಪ್ಪ ಹಾಕೋವರೆಗೂ ಶುರು ಮಾಡ್ತಾ ಇರಲಿಲ್ಲ, ಸ್ವಾದವನ್ನು ಜಾಸ್ತಿ ಮಾಡುತ್ತೆ. ಒಂದು ಸುಮ್ಮನೆ ಸಾರನ್ನು ತಿನ್ನಿ, ತುಪ್ಪ ಹಾಕ್ಕೊಂಡು ಸಾರನ್ನು ತಿನ್ನಿ, ತುಂಬ ಕೂಟು, ಸಾಂಬಾರು, ಹುಳಿ ಇದನ್ನು ತಿನ್ನಿ. ಅನ್ನದ ಜೊತೆಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಕೂಡ ಟ್ರೈ ಮಾಡಿ. ಅತ್ಯಂತ ರುಚಿ ದುಪ್ಪಟ್ಟು ಅಥವಾ 10 ಪಟ್ಟು ಜಾಸ್ತಿ ಆಗುತ್ತೆ. ಒಂದು ಹೊತ್ತು ಸಾಕು, ಒಂದು ತುತ್ತು ಸಾಕು, ಒಂದು ಹೊತ್ತೇ ನಾನು ಊಟ ಮಾಡೋಣಂತವನು 2 ಹೊತ್ತು, ಎರಡಲ್ಲ 20 ತುತ್ತು ತಿಂತಕ್ಕಂಥ ಪ್ರಸಂಗಕ್ಕೆ ಆ ತುಪ್ಪ ಅವನ ಎಡೆ ಮಾಡಿಕೊಡುತ್ತೆ. ಟೇಸ್ಟ್ ಬಡ್ಸ್ನ ಲಿಂಗರ್ ಮಾಡುತ್ತೆ. ಅದು ಹೆಚ್ಚಿನ ಅಪೇಕ್ಷೆ, ಇಚ್ಛೆಯನ್ನು ಇಟ್ಕೊಂಡು ಮತ್ತಷ್ಟು ಮಗದಷ್ಟು ಆಹಾರ ಸೇವನೆ ಮಾಡಿಕೊಳ್ಳಿಕ್ಕೆ ಅವಕಾಶ, ಅನುಕೂಲ, ಆಸ್ಪದ ಒಂದು ತುಪ್ಪ ನಾಲಿಗೆ ಮೇಲೆ ಬಿದ್ದಾಗುತ್ತೆ. ಲಾಲಾಸ್ರಾವ ಜಾಸ್ತಿ ಆಗುತ್ತೆ, ಜೀರ್ಣ ಪ್ರಕ್ರಿಯೆ ಅದ್ಭುತ ಆಗುತ್ತೆ. ಮೆಟಬಾಲಿಸಮ್, ಜಠರಾಗ್ನಿ, ಡೈಜೆಸ್ಟಿವ್ ಫೈರ್ ಅಂತ ನಾವೆಲ್ಲ ಕರಿತೀವಲ್ಲ, ಆ ಜಠರಾಗ್ನಿ ಜ್ವಲಂತವಾಗಿ ಉರಿಯುತ್ತೆ.
ಏನಿದು ಇದಕ್ಕೊಂದು ಎಕ್ಸಾಂಪಲು. ಏನ್ರಿ ಅವನು ಬಕಾಸುರ ತಿಂದಂಗೆ ತಿಂತಾನೆ, ಏನು ತಿಂದರೂ ಜೀರ್ಣ ಮಾಡ್ಕೊಂಡ್ಬಿಡ್ತಾನೆ ರೀ. 20 ಹೋಳಿಗೆ ಆಯಿತು, 40 ಬೋಂಡ ಆಯಿತು, ಅಯ್ಯೋ ವಡೆ ಅಂತೂ 13 ಆಯ್ತು ರೀ, ಇನ್ನೂ ತಿಂತಾನೆ ಇದ್ದಾನೆ. ಹೊಟ್ಟೆ ಏನು ಕಲ್ಲ, ಏನು ಕೊಟ್ಟಿದ್ದಾನೆ, ಗ್ರೈಂಡರ್ ಇಟ್ಬಿಟ್ಟಿದ್ದಾನೆ ಹೊಟ್ಟೆಯಲ್ಲಿ ಅಂತ. ಒಂದು ಸಿಂಪಲ್ ತುಪ್ಪ ಜೀರ್ಣ ಪ್ರಕ್ರಿಯೆಯನ್ನು ಅಷ್ಟು ಅದ್ಭುತವಾಗಿ ಮಾಡುತ್ತೆ, ನೆನ್ಪಿಟ್ಕೊಳ್ಳಿ. ಇಷ್ಟೆಲ್ಲ ಗುರು ಆಹಾರವನ್ನು ನಾವು ಸಭೆ ಸಮಾರಂಭಗಳಲ್ಲಿ ಖುಷಿಗೆ ತಿಂತೀವಲ್ಲ, ಕಾನ್ಸ್ಟಿಪೇಷನ್ ಆಗಬಾರ್ದು, ಸುಲಲಿತವಾಗಿ ತ್ಯಾಜ್ಯಗಳು ಹೊರಗೆ ಬರಬೇಕು. ತುಪ್ಪ is one of the best lubricant, the best ಸ್ನಿಗ್ಧ ದ್ರವ್ಯ. ಶರೀರಕ್ಕೆ ಬೇಡದೇ ಇರತಕ್ಕಂಥ ಮಲಗಳನ್ನು ಸಂಪೂರ್ಣ ಹೊರ ಹಾಕಲಿಕ್ಕೆ ಒಂದು ಅದ್ಭುತ ರಾಮಬಾಣವಾಗಿ ತುಪ್ಪ ಕೆಲಸ ಮಾಡುತ್ತೆ. ಇದು ಒಂದು ಸಿಂಪಲ್ ಭಾರತೀಯ ಆಹಾರ ಪರಿಕಲ್ಪನೆಯ ಒಂದು ಮುನ್ನೋಟ. ಇಷ್ಟು ಮುಗಿತಾ ಊಟ, ಮಜ್ಜಿಗೆ ಕೊಡ್ತಾರೆ. ಮಧ್ಯಾಹ್ನ ಆದರೆ ಮೊಸರನ್ನ ತಿನ್ನಿಸ್ತಾರೆ. ಅನೇಕ ಸಂದರ್ಭದಲ್ಲಿ ಕಾಲಾನುಸಾರವಾಗಿ ಬೇಸಿಗೆಯಲ್ಲಿ ಸ್ವಲ್ಪ ಶುಂಠಿನೋ ಬೆಳ್ಳುಳ್ಳಿನೋ ಉಪ್ಪು ಹಾಕಿ ಮಜ್ಜಿಗೆ ಕೊಡ್ತಾರೆ. ಮಜ್ಜಿಗೆ ಯಾಕೆ ಕುಡಿಬೇಕು ಊಟ ಆದಮೇಲೆ? ಇಷ್ಟೆಲ್ಲ ಒಳ್ಳೆ ಊಟ, ನೂರಾರು ರೂಪಾಯಿ ಊಟ ಮಾಡಿದ್ಮೇಲೆ ಮಜ್ಜಿಗೆ ಬೇಕಾ? ಭೋಜನಾಂತೆ ಕಿಂ ಪಥ್ಯಂ, ಭೋಜನಾಂತೆ ತಕ್ರಂ ಪಥ್ಯಂ. ತಕ್ರ ಅಂದರೆ ಮಜ್ಜಿಗೆ. ಇಂದ್ರನಿಗೂ ದುರ್ಲಭವಾಗಿರತಕ್ಕಂಥ ಮಜ್ಜಿಗೆ ಊಟ ಆದ ಮೇಲೆ ನಾವು ಕುಡಿದಾಗ ಅಜೀರ್ಣ ಯಾರಿಗೆ ಆಗಬಹುದೋ, ಯಾರಿಗೆ ಆಗಿದೆಯೋ ಅವರಿಗೆ ಪಚನ ಕ್ರಿಯೆ ಸಂಪೂರ್ಣವಾಗಿ ಆಗಿ ಬೇಕಾಗಿರತಕ್ಕಂಥ ಎಲ್ಲ ಅಂಶಗಳು ಶರೀರಕ್ಕೆ ಅಬ್ಸರ್ವ್ ಆಗಿ ಬೇಡದೇ ಇರತಕ್ಕಂಥ ಮಲಗಳು ಸಂಪೂರ್ಣವಾಗಿ ಹೊರಗೆ ಹೋಗಿ ಫಾರ್ಟಿಂಗ್, ಗ್ಯಾಸ್ ಹೊಟ್ಟೋಯ್ತು, ಮೋಷನ್ ಹೋಗ್ತಕ್ಕಂಥ ಜಾಗದಲ್ಲಿ ತುಂಬ ಗುರು ಭೋಜನ ತಿನ್ಬಿಟ್ಟೆ, ತುಂಬ ಹೆವಿ ಫುಡ್ ಆಗೋಯ್ತು ಅಂತ ಹೇಳ್ತೀವಲ್ಲ, ಅದನ್ನು ಲಘು ಮಾಡಿಸಲು, ಹೆವಿ ಫುಡ್ನ ಲೈಟ್ ಮಾಡೋಕ್ಕೆ, ಚೆನ್ನಾಗಿ ಜೀರ್ಣ ಆಗಲಿಕ್ಕೆ, ಮೈಯನ್ನು ಹಗುರ ಮಾಡಿಸ್ಲಿಕ್ಕೆ ಬ್ಯೂಟಿಫುಲ್ ಕಾನ್ಸೆಪ್ಟು. ಊಟ ಆದಮೇಲೆ ಮಜ್ಜಿಗೆ, ತದನಂತರ ಎಲ್ಲ ಮದುವೆ ಮನೇಲೂ ನೋಡಿ ನೀವು ಊಟ ಆಗಿ ಹೊರಗೋಗುವಾಗ ವಿಳ್ಯದೆಲೆ, ಅಡಿಕೆ, ಸುಣ್ಣ ಇಟ್ಟಿರುತ್ತೆ. ಚೆನ್ನಾಗಿ ಜೀರ್ಣ ಆಗಲಿ, ನಿಮ್ಮ ಮನೆ ಮುಟ್ಟೋಷ್ಟೊತ್ತಿಗೆ ರಾತ್ರಿ ತಿರ್ಗಾ ಸಜ್ಜಾಗ್ಬೇಕು ತಿನ್ನೋಕ್ಕೆ. ಎಷ್ಟು ತಿಂದಿರ್ತೀರೋ ಅಷ್ಟು ಜೀರ್ಣ ಆಗಿ ಎನರ್ಜಿಯ ಕನ್ವರ್ಟ್ ಆಗಿ ಬೇಡದರು ಹೊರಗೆ ಹೋಗಿ ನೆಕ್ಸ್ಟ್ ಊಟದ ಶೆಡ್ಯೂಲ್ಗೆ ಹೊಟ್ಟೆ ಖಾಲಿ ಇರಬೇಕು. ಹಾಗಾಗಿ ನಾನು ಹೇಳಿದ್ದು, ಒಂದು ಸಿಂಪಲ್ ಬಾಳೆ ಎಲೆ ನಮ್ಮ ಬಾಳಿಗೆ ಎಂತಹ ಒಂದು ಸೇವೆ, ಸಮಾಧಾನ, ಸಂತೃಪ್ತಿ, ನೆಮ್ಮದಿಯನ್ನು ಕೊಡುತ್ತೆ. ಸೈಂಟಿಫಿಕ್ಕು ಹೌದು, ಟ್ರೆಡಿಷ್ನಲ್ಲು ಹೌದು. ಬಳಸೋಣ, ಬೆಳೆಸೋಣ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ನಮಸ್ಕಾರ.